ಹಾಯ್, ಹಲೋ, ನಮಸ್ಕಾರ. Welcome back to my YouTube channel lifestyle of meghana. ನಾನಿವತ್ತು ನಿಮಗೋಸ್ಕರ ಒಂದು ರೆಸಿಪಿನ ತಗೊಂಡು ಬಂದಿದ್ದೀನಿ, ಅದು ಉತ್ತರ ಕರ್ನಾಟಕ ಶೈಲಿನಲ್ಲಿ. ಅದು ಬಂದು ಬೆಳ್ಳುಳ್ಳಿ ಮಂಡಕ್ಕಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬೆಳ್ಳುಳ್ಳಿ ಮಂಡಕ್ಕಿ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಂಬರೋಣ ಬನ್ನಿ. ಒಂದು ಬಟ್ಲು ಎಣ್ಣೆ, ಒಂದು ಬಟ್ಲು ಕಡಲೆಕಾಳು, ಒಂದು ಬಟ್ಲು ಶೇಂಗಾಕಾಳು, ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಖಾರದ ಪುಡಿ, ಎರಡು ಟೇಬಲ್ ಸ್ಪೂನ್ ಸಕ್ಕರೆ ಪುಡಿ, ಒಂದು ಹಿಡಿಯಷ್ಟು ಕರಿಬೇವು, ಒಂದು ಬಟ್ಲ ಆಗುವಷ್ಟು ಬೆಳ್ಳುಳ್ಳಿ ಜಜ್ಜಿ ತಗೊಳ್ಬೇಕು, ಎರಡು ಟೇಬಲ್ ಸ್ಪೂನ್ ಜೀರಿಗೆ, ಎರಡು ಟೇಬಲ್ ಸ್ಪೂನ್ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ಜೊತೆಗೆ ಇಪ್ಪತ್ತು ಲೀಟ್ರ್ ಆಗುವಷ್ಟು ಮಂಡಕ್ಕಿ ಮತ್ತು ಒಂದು ಕೆ ಜಿ ಆಗುವಷ್ಟು ಪೇಪರ್ ಅವಲಕ್ಕಿ ತಗೋಬೇಕಾಗುತ್ತೆ. ಪೇಪರ್ ಅವಲಕ್ಕಿನ ನೀವು ಬಿಸಿಲಿಗೆ ಒಣಗಿಸಿ ತಗೋಬೇಕಾಗುತ್ತೆ. ಇಲ್ಲ ಅಂತ ಹೇಳಿದರೆ ನೀವು ಅದನ್ನು ಹುರಿದು ಕೂಡ ಸ್ವಲ್ಪ ಬಿಸಿ ಮಾಡ್ಬೋದು. ಸಣ್ಣ ಉರಿಲಿ ಹುರಿಬೇಕಾಗುತ್ತೆ. ನಾನಿವಾಗ ಅವಲಕ್ಕಿಯನ್ನು ಒಂದು ಬಾಣಲೆಯಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರಿತಾ ಇದ್ದೀನಿ. ಇದನ್ನು ತುಂಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕಾಗುತ್ತೆ. ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಹುರ್ಕೊಳ್ಳಿ. ಇದು ಕರುಮ್ ಕುರುಮ್ ಅನ್ನೋ ಥರ ಇರಬೇಕು, ಆವಾಗ ಬಾಯಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಹುರಿತಾ ಹುರಿತಾನೆ ನಿಮಗೆ ಗೊತ್ತಾಗುತ್ತೆ ಇದು ಹುರಿದಿದೆ ಮತ್ತು ಇದು ಕರುಮ್ ಕುರುಮ್ ಅನ್ನುತ್ತೆ ಅಂತ ಹೇಳಿ. ನೀವು ಕೈಯಲ್ಲಿ ತಗೊಂಡು ಮುರಿದ್ರೆ ಚಟ್ ಅಂತ ಮುರಿಬೇಕು. ಆವಾಗ ಫ್ಲೇಮ್ನ ಆಫ್ ಮಾಡಿ ನೀವು ತಗೋಬೋದು. ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆನ ಇಟ್ಕೊತಾ ಇದ್ದೀನಿ. ನಂತರ ಎಣ್ಣೆನ ಹಾಕೋತಾ ಇದ್ದೀನಿ. ಬಾಣಲೆ ಕಾದಾದ ನಂತರ ನೀವು ಎಣ್ಣೆನ ಹಾಕೋಬೇಕಾಗುತ್ತೆ. ತದನಂತರ ಎಣ್ಣೆ ಕಾದಾದಮೇಲೆ ನೀವು ಸಾಸಿವೆ ಜೀರಿಗೆನ ಹಾಕೋಬೇಕಾಗುತ್ತೆ. ಎರಡೂ ಎರಡೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವು ಹಾಕೊಳ್ಳೋಣ. ಇದನ್ನು ಸ್ವಲ್ಪ ಹುರಿಬೇಕಾಗುತ್ತೆ. ಜಜ್ಜಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿನ ಹಾಕೊಳ್ಳೋಣ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನಾವು ಹುರ್ಕೊಳ್ಬೇಕಾಗುತ್ತೆ. ನಂತರ ಶೇಂಗಾ ಕಾಳನ್ನು ಹಾಕೊಳ್ಳೋಣ. ಶೇಂಗಾ ಕಾಳು ಇವಾಗ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಜೊತೆಗೆ ಕಡಲೆಕಾಳನ್ನು ಹಾಕ್ಕೊಂಡು ಅದನ್ನು ಬ್ರೌನ್ ಕಲರ್ ಬರಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ನಾವು ಅದನ್ನು ಹುರಿದು ತಗೊಳ್ಳೋಣ. ಈಗ ನಾವು ಸ್ವಲ್ಪ ಕಾಯಬೇಕಾಗುತ್ತೆ, ಯಾಕಂದರೆ ಶೇಂಗಾ ಕಾಳು ಮತ್ತು ಕಡಲೆಕಾಳು ಎರಡೂ ಹುರಿಯೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಸ್ವಲ್ಪ ನಾವು ತಾಳ್ಮೆಯಿಂದ ಮಾಡಬೇಕಾಗುತ್ತೆ ಇದನ್ನು. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಅಂದರೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಏನು ತೊಗೊಂಡಿದ್ವಿ ನಾವು, ಅದನ್ನು ಹಾಕೋಣ.
ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಣ. ಇದಕ್ಕೆ ನೀವು ಬೇಕು ಅಂತ ಹೇಳಿದರೆ ನೀವು ಅರಿಶಿನ ಪುಡಿನ ಕೂಡ ಸೇರಿಸ್ಕೋಬೋದು ಸ್ವಲ್ಪ ಕಲರ್ಗೋಸ್ಕರ. ಇಲ್ಲ ಅಂತಂದರೆ ಬೇಡ ಅಂತ ಹೇಳಿದರೆ ಬಿಡ್ಬೋದು, ಪರವಾಗಿಲ್ಲ, ನಡೆಯುತ್ತೆ. ಇವಾಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಲೋ ಫ್ಲೇಮ್ನಲ್ಲಿ ಒಂದು ಸ್ವಲ್ಪ ಒಂದು ಐದು ನಿಮಿಷಗಳ ಕಾಲ ಹುರಿದ್ಕೊಳ್ಬೇಕಾಗುತ್ತೆ. ಐದು ನಿಮಿಷ ನಾವು ಇದನ್ನು ಹುರಿದಾದ್ಮೇಲೆ ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷದಷ್ಟು ಇದು ಸ್ವಲ್ಪ ಆರ್ಕೊಳ್ಳೋದಕ್ಕೆ ನಾವು ಬಿಡಬೇಕಾಗುತ್ತೆ. ಈಗ ನಾವು ಹುರಿದು ಇಟ್ಟಿದ್ದಂತಹ ಅವಲಕ್ಕಿನ ಮಂಡಕ್ಕಿ ಜೊತೆ ಮಿಕ್ಸ್ ಮಾಡಬೇಕಾಗುತ್ತೆ. ಹೀಗೆ ಕೆಳಗಿಂದ ಮೇಲೆ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಇದು ರೆಡಿ ಇದೆ. ಇವಾಗೆಲ್ಲ ಮಿಕ್ಸ್ ಎಲ್ಲ ಆಗಿದೆ. ಈಗ ನಾವು ಒಗ್ಗರಣೆನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಒಗ್ಗರಣೆ ಜೊತೆ ನಾವು ಈ ಮಂಡಕ್ಕಿನ ಫುಲ್ಲು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಹಚ್ಚಬೇಕಾಗುತ್ತೆ ಮಂಡಕ್ಕಿ ಜೊತೆ ಈ ಒಗ್ಗರಣೆನ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಮಂಡಕ್ಕಿ ರೆಡಿಯಾಗಿದೆ. ಈ ರೀತಿ ನಾವು ಎಲ್ಲ ಕಡೆ ಹತ್ತುವ ಹಾಗೆ ಮಿಕ್ಸ್ ಮಾಡಬೇಕಾಗುತ್ತೆ ಮಂಡಕ್ಕಿ ಮತ್ತು ಒಗ್ಗರಣೆನ. ಕೊನೆಯಲ್ಲಿ ನಾವು ನಾವು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದಂತಹ ಸಕ್ಕರೆ ಪುಡಿನ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಆವಾಗ ಮಂಡಕ್ಕಿ ಸಿಹಿ ಸಿಹಿ ಖಾರ ಖಾರವಾಗಿ ತಿನ್ನೋದಕ್ಕೆ ತುಂಬ ರುಚಿಕರವಾಗಿರುತ್ತೆ. ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಮಂಡಕ್ಕಿ. ಇದು ಇವಾಗ ತಿನ್ನೋದಕ್ಕೆ ಸಿದ್ಧವಾಗಿದೆ. ನೀವು ಇದನ್ನು ಕೂಡ ಮನೆಯಲ್ಲಿ ಮಾಡಿಕೊಂಡು ತಗೋಬೋದು. ಎಷ್ಟು ಈಸಿಯಾಗಿ ಎಷ್ಟು ಆರಾಮಾಗಿ, ಟೈಮ್ ಜಾಸ್ತಿ ತಗೊಳಲ್ಲ ಇದು, ಆರಾಮಾಗಿ ಮಾಡಿಬಿಡ್ಬೋದು. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಧನ್ಯವಾದಗಳು.